ಅರಣ್ಯ ಸಚಿವ ಈಶ್ವರ್ ಖಂಡ್ರೆ ತಮ್ಮ ಕುಟುಂಬ ಸಮೇತರಾಗಿ ಇಂದು ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ ಭೇಟಿ ನೀಡಿ ಶ್ರೀದೇವರ ದರ್ಶನವನ್ನು ಪಡೆದಿದ್ದಾರೆ. ಬಳಿಕ ಬೆಳ್ತಂಗಡಿ ತಾಲೂಕಿನಲ್ಲಿನ ಆನೆ ದಾಳಿ ಹಾಗೂ ಕಳೆಂಜದ ಜಾಗದ ವಿಚಾರದಲ್ಲಿ ನಡೆದ ತಕರಾರಿನ ಬಗ್ಗೆ ಪ್ರತಿಕ್ರಿಯೆ ನೀಡಿದ್ದಾರೆ. ಆನೆ ದಾಳಿ ಬಗ್ಗೆ ಮಾತನಾಡಿದ ಅವರು, ಮಾನವ ಪ್ರಾಣಿ ಸಂಘರ್ಷ ನೂರಾರು ವರ್ಷದ್ದು. ಪರಿಸರದ ಸಮತೋಲನ ಕಾಪಾಡಿಕೊಳ್ಳಲು ಮಾನವ ಪ್ರಾಣಿಗಳ ಜೊತೆ ಬದುಕುವುದನ್ನು ಕಲಿತುಕೊಳ್ಳಬೇಕಿದೆ. ಪ್ರಾಣಿಗಳ ದಾಳಿಯಿಂದ ಪ್ರಾಣಹಾನಿಯಾಗುವುದನ್ನು ತಡೆಗಟ್ಟಲು ಅರಣ್ಯ ಇಲಾಖೆಯಿಂದ ಅನೇಕ ಕ್ರಮ ಕೈಗೊಂಡಿದ್ದೇವೆ. ಅರಣ್ಯ ಅಂಚಿನಲ್ಲಿರುವ ಜನ ಜಾಗೃತರಾಗಿರಿ ಎಂದಿದ್ದಾರೆ.
ಈ ಮಾನವ ಪ್ರಾಣಿ ಸಂಘರ್ಷ ಏನಿದೆ ಇವತ್ತು ನಿನ್ನೆದಲ್ಲ, ನೂರಾರು ವರ್ಷಗಳಿಂದ ನಡೆದುಕೊಂಡು ಬಂದಿದೆ. ಹೀಗಾಗಿ ನಾವು ಸಮತೋಲನ ಕಾಪಾಡಿಕೊಳ್ಬೇಕು ಅಂತ ಹೇಳಿದ್ರೆ ಮಾನವರು ಪ್ರಾಣಿಗಳ ಜೊತೆಯಲ್ಲಿ ನಾವೆಲ್ಲ ಇವತ್ತು ಬದುಕನ್ನು ಆ ಜೀವನ ಸಾಗಿಸುವಂಥದ್ದು ಕಲಿತುಕೊಳ್ಬೇಕಾಗ್ತದೆ. ಇವತ್ತು ಸರ್ಕಾರ, ಅರಣ್ಯ ಇಲಾಖೆ ವಿಶೇಷವಾಗಿ ಎಲ್ಲೆಲ್ಲಿ ಪ್ರಾಣಿ ಸಂ ಮಾನವ ಪ್ರಾಣಿ ಸಂಘರ್ಷದಿಂದ ಏನು ಜೀವಹಾನಿ ಆಗ್ತಾ ಇದೆ ಅದನ್ನು ತಡಿಲಿಕ್ಕೆ ಅನೇಕ ಕ್ರಮಗಳನ್ನು ನಾವು ತೆಗೆದುಕೊಂಡಿದ್ದೇವೆ. ಅರಣ್ಯ ಪ್ರದೇಶದಲ್ಲಿ ಆನೆಗಳ ತುಳಿತದಿಂದ ಏನು ಸಾವು ಆಗ್ತಾ ಇದೆ, ಹೀಗಾಗಿ ಅರಣ್ಯ ಗಡಿಗೆ ಒಂದು ರೈಲ್ವೆ ಕಂಬಿಗಳನ್ನು ಇವತ್ತು ನಿರ್ಮಾಣ ಮಾಡುವಂತ ಒಂದು ಕಾಮಗಾರಿ ತ್ವರಿತಗತಿಯಲ್ಲಿ ನಡೀತಾ ಇದೆ. ಕಂದಕಗಳು ನಿರ್ಮಾಣ ಮಾಡುವಂಥದ್ದು, ಇವತ್ತು ಸೋಲಾರ್ ಫೆನ್ಸಿಂಗ್ ಹಾಕುವಂಥದ್ದು, ಮತ್ತೆ ಇವತ್ತು ಎಲ್ಲೆಲ್ಲಿ ಇಂಥ ಪುಂಡಾನೆಗಳ ಸಮಸ್ಯೆ ಎದುರಾಗ್ತಾ ಇದೆ, ರೇಡಿಯೋ ಕಾಲರ್ ಹಾಕಿ ಇದಕ್ಕೆ ಸ್ವಲ್ಪ ಮಟ್ಟಿಗೆ ಆನೆ ಕಾರ್ಯಾಚರಣೆ ಅನಿವಾರ್ಯ ಪರಿಸ್ಥಿತಿಯಲ್ಲಿ ಮಾಡುವಂಥದ್ದು ನೀವೆಲ್ಲ ನೋಡ್ತಾ ಇದ್ದೀರಿ. ನನ್ನ ಮನವಿ ಏನಿದೆ ಅಂತ ಹೇಳಿದ್ರೆ, ಇವತ್ತು ಅರಣ್ಯ ಅಂಚಿನಲ್ಲಿರುವಂಥ ಜನ ಜಾಗೃತರಾಗಂತೂ ಇರಬೇಕಾಗ್ತದೆ. ಅದರ ಜೊತೆಯಲ್ಲಿ ನಾವಲ್ಲಿ ಯಾವುದೇ ಏನು ಆನೆಯ ಕಾರಿಡಾರ್ ಇದೆ, ಆ ಕಾರಿಡಾರ್ ಅನ್ನು ಯಾವುದೇ ರೀತಿಯಲ್ಲಿ ತಡೆ ಆಗದ ರೀತಿಯಲ್ಲಿ ನೋಡಿಕೊಳ್ಳುವಂಥದ್ದು ನಮ್ಮೆಲ್ಲರ ಜವಾಬ್ದಾರಿ ಇದೆ. ಹಾಗೆ ಕಾಡಿನಲ್ಲಿ ಇವತ್ತು ಆನೆಗಳಿಗೆ ಆಹಾರ ಇರ್ಬೋದು, ನೀರಿರ್ಬೋದು, ಎಲ್ಲೆಲ್ಲಿ ಕೊರತೆ ಇದೆ ಅದನ್ನು ಸರಿಪಡಿಸಿ ಈ ಒಂದು ಮಾನವ ಪ್ರಾಣಿ ಸಂಘರ್ಷದಲ್ಲಿ ಏನು ಪ್ರಾಣಿ ಪ್ರಾಣಹಾನಿ ಆಗ್ತಾ ಇದೆ ತಡೆಗಟ್ಟಲಿಕ್ಕೆ ಎಲ್ಲಾ ರೀತಿಯ ಕ್ರಮಗಳನ್ನು ನಾವು ತೆಗೆದುಕೊಂಡಿದ್ದೇವೆ.
ಸರ್, ಇನ್ನೊಂದು
ಕಾಡಾನೆ ದಾಳಿಯಿಂದ ಯಾರು ಮೃತಪಟ್ಟಿದ್ದಾರೆ ಅವರ ಪರಿವಾರದವರಿಗೆ ಹದಿನೈದು ಲಕ್ಷ ರೂಪಾಯಿ ಕೊಟ್ಟಿದ್ದೇವೆ.
ಅಲ್ಲ, ಮೃತರಲ್ಲ ಸರ್, ಕೃಷಿ ಕೃಷಿ ಹಾನಿಗೆ ಸರ್.
ಕಾಡಾನೆ ಕೃಷಿ ಹಾನಿ ಏನು ಬೆಳೆ ಹಾನಿ ಆಗಿದೆ, ಬೆಳೆ ಹಾನಿಯನ್ನು ಇಡೀ ರಾಜ್ಯದಾದ್ಯಂತ ನಾನು ರಿವ್ಯೂ ಮಾಡಿ ಯಾವುದೇ ಬೆಳೆ ಹಾನಿ ಪೆಂಡಿಂಗ್ ಇಲ್ಲ, ಎಲ್ಲ ರೀತಿಯ ಬೆಳೆ ಹಾನಿಗಳಿಗೆ ಪರಿಹಾರ ಕೊಟ್ಟಿದ್ದೇವೆ.
ಇನ್ನು ಕಳೆಂಜದ ಮೀಸಲು ಅರಣ್ಯ ಭೂಮಿಯ ತಕರಾರು ವಿಚಾರಕ್ಕೆ ಸಂಬಂಧಿಸಿ ಪ್ರತಿಕ್ರಿಯೆ ನೀಡಿ, ಜಾಗದ ಸರ್ವೆ ನಡೆಯುತ್ತಿದೆ, ಸಮೀಕ್ಷಾ ವರದಿ ಬಂದ ನಂತರ ಕಾನೂನು ಕ್ರಮ ಜರುಗಿಸ್ತೀವಿ ಎಂದಿದ್ದಾರೆ.
ಏನು ಸರ್ವೆ ನಡೀತಾ ಇದೆ, ಈಗಾಗಲೇ ಕಂಪ್ಲೀಟ್ ಆಗ್ತಾ ಇದೆ. ಅದಾದ್ಮೇಲೆ ತನಿಖಾ ವರದಿ ಬಂದ ಮೇಲೆ, ಸಮೀಕ್ಷೆ ವರದಿ ಬಂದ ಮೇಲೆ ಕಾನೂನು ರೀತಿಯ ಕ್ರಮ ಜರುಗಿಸ್ತೇವೆ. ಅದಕ್ಕೆ ನಾನು ಹೇಳಿದ್ದೇನೆ, ಮೀಸಲು ಅರಣ್ಯ ಕ್ಷೇತ್ರ ಅಂತ ಬಂದ ಮೇಲೆ ಅಲ್ಲಿ ಏನೂ ನಾವು ಮಾಡಲಿಕ್ಕೆ ಆಗೋದಿಲ್ಲ. ಹೀಗಾಗಿ ವರದಿ ಬಂದ ನಂತರ ನನ್ನ ಕೈ ಸೇರಿದ ಮೇಲೆ ನಾನು ಅದಕ್ಕೆ ಪ್ರತಿಕ್ರಿಯೆ ಕೊಡ್ತೇನೆ.
ಹೆಚ್ಚಿನ ನ್ಯೂಸ್ ಅಪ್ಡೇಟ್ಗಾಗಿ Praja Prakasha news YouTube channel ಅನ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಬಟನ್ ಕ್ಲಿಕ್ ಮಾಡಿ.